ಕರ್ಕೊಂಡು ಮಕ್ಕೊಳ್ಳೋಣ ಈ ವಿಂಡೋ ಕ್ಲೋಸ್.
ಭಯಂಕರ ತಂಡಿ ಈಶ್ವರ ಅದಾರ ಇಲ್ಲಿ.
ನಂಗೆ ಫುಲ್ ಏಜ್ ಆಗಿರ್ತದ ಅಂತ ಅನ್ಕೋ, ನಂದು ಡಿಶ್ಕ್ಯಾಮ್ ಆತಂತ ಅನ್ಕೋ, ಈಗೆಲ್ಲ ಸೆಟ್ಲ್ ಆಗಿರ್ತದ. ಏನ ಪಾಪ ಇದ್ರ ಬರ್ತಡೇ ಮಾಡ್ಕೊಳಕ ಆಗಲ್ಲ, ನನ್ನ ನೆನಪ್ನಾಗ ಇದ್ ಬಿಡ್ತೈತಿ.
ಈ ಏನಾರು ಇಷ್ಟು ಮಾತಾಡ್ತಿ. ನಮ್ಮ ಪಾಪುಗೆ ಆರಾಮಿಲ್ಲ ಅಂತ ಸ್ವಲ್ಪ. ನಾವು ಕಾಜಿ ಮಾಡ್ಬೇಕಂದ್ರೆ ಮನೆಗೆ ಬರಂಗಿಲ್ಲ ಅವ್ರು ಇರಾಕ.
ನಾಳೆ ಸಸಿ ಮಾಡಿದ್ನಿ ಅಂದ್ರೆ ಬರ್ತೇನೆ.
ಯಾಕೆ ನಕ್ಕಿ ನೀನು? Welcome back to channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸ್ದಾಗಿದ್ರಿ ಅಂದರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ಬಿಟ್ಟು ನೋಡ್ರಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ನಿನ್ನೆ ವ್ಲಾಗು ಎಲ್ಲರೂ ತುಂಬಾ ಇಷ್ಟಪಟ್ಟಿರಿ. ಆಲ್ಮೋಸ್ಟ್ 24 ಅವರ್ಸ್ ಒಳಗೆ 1 ಲಕ್ಷಕ್ಕಿಂತ ಜಾಸ್ತಿ ಜನ ನೋಡಿರಿ. ಬರ್ರಿ, ಇನ್ನು ಸೂಪರ್ ಸೂಪರ್ ವ್ಲಾಗ್ಸ್ ಹಿಂಗೆ ಬರ್ಕೊಂತಿರ್ತಾವೆ ಶಾರ್ಪ್ 8 ಗಂಟೆಗೆ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ನೋಡಿದ್ರಿ ನಿನ್ನೆ ಫಂಕ್ಷನ್ ಎಷ್ಟು ಚಲೋ ಆಯ್ತು. ಆಹಾ ಹಾ, ನನಗೆ ಯಾಕೆ ಗೊತ್ತಿಲ್ಲ, 9-10 ತಾಸು ನಿದ್ದೆ ಆಗಿತ್ತು, ಮಾರಿ ಎಲ್ಲ ಬಾಧತೆ. ಆ್ಯಕ್ಚುಲಿ ಇವತ್ತಿಲ್ಲ ನಾಳೆ ವಾಪಸ್ ಬೆಳಗಾಂಗೆ ಹೋಗ್ಬೇಕು. ಏನಪ್ಪ ದಿವಸಗಳು ಇಷ್ಟು ಫಾಸ್ಟ್ ಹೊಂಟಾವು. ಮಸ್ತ್ ಇಷ್ಟು ದಿನ ಸುಟಿ ಹಾಕೇನಿ, ಆಲ್ಮೋಸ್ಟ್ ಒಂದು ತಿಂಗಳು ಸುಟಿ ಹಾಕೇನಿ. ಬಟ್ ಆ ಟೈಮ್ ಎಲ್ಲಿ ಹೊಂಟತ್ತ ಅನ್ನೋದನ್ನ ಗೊತ್ತಾಗವಲ್ತು. ಏನು ಬೇಜಾರಾಗತ್ತೆ, ಯಾಕಂದ್ರೆ ಭಯಂಕರ ಪೆಂಡಿಂಗ್ ವರ್ಕ್ಸ್ ಅದಾವು. ಟೈಮ್ ಇಷ್ಟು ಫಾಸ್ಟ್ ಹೊಂಟತ್ತಂತಂದ್ರೆ ನನಗೆ ಈಗ ಹೇಳಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ. ನೈಸ್.
ಅವರೇ ಸ್ಟಿಚ್ ಮಾಡೋರು.
ಯಾರು?
ಗೀತಾ ಆಂಟಿ.
ಚಲೋ ಆಗೈತೆ. ಸ್ವಲ್ಪ ದೊಡ್ಡದೈತಿ, ಇನ್ನೂ ಒಂದು 6 ಮಂತ್ಸ್ ಹೋಗ್ಬೇಕನ.
ಹಾಗ ಬರ್ತೈತಿ, ನೆಕ್ಸ್ಟ್ 2 ಮಂತ್ಸಿಗೆ ಬರ್ತದೆ.
ಏನು ಹೇಳತ್ತಿ?
ಹೌದು.
ಹಾಂ, ನಿನ್ನ ಹುಡುಗ ಬಂದಿತ್ತು 1 ವರ್ಷದ.
ಹಾ, ನಿಮ್ಮ ಮಗಳೇನು ಸಣ್ಣಕಂತ ಮಾಡಿ.
3 ವರ್ಷದ ಕಾಣತ್ತಲ್ಲ ಅದು.
ಅಷ್ಟು ದಾರ್ಸಿ ಇತ್ತು.
ಹಾಕು. ಕುಸನ್ ಕರ್ಕೊಂಡು ಮಕ್ಕೊಳ್ಳೋಣ ಈ ವಿಂಡೋ ಕ್ಲೋಸ್.
ತಂಡಿ ಐತೆ ನೋಡಿಲ್ಲ.
ನಾನು ನಿಂಗೂ ಫೀಲ್ ಮಾಡಿಸಾಕ ಕರ್ಕೊಂಬಂದ ಅಷ್ಟ.
ಭಯಂಕರ ತಂಡಿ ಈಶ್ವರ ಅದಾರ ಇಲ್ಲಿ.
ಅದಕ್ಕ 10 ನಿಮಿಷ ನಿಂಗೂ ಅದು ಫೀಲ್ ಆಗಲಿ ಅಂತ ಹೇಳಿ ಅಂದ್ರ.
ಬಂದು ನಮ್ದೆಲ್ಲ ಗಿಡ ತಿನ್ನೋದಿತ್ತು, ಹುಯ್ ಹುಯ್ ಅಂತ ಓಡಿಸ್ಬಿಟ್ಟೆ ಅದನ್ನು. ನಾವೆಲ್ಲ ಮಸ್ತ್ ಇಲ್ಲಿ ಹಿಂದೆ ಹಿತ್ಲಾಗ ಹಚ್ಚೇವಿ, ಬಂದು ತಿನ್ಕೋತ ಕೂತಂಗ. ಐರೋ ಬೇಡ.
ನೋಡ.
ಹೇ ಜೈನ್, ಸೀ here. ಏ ಐರವ.
ಯಾಕ್ಲೆ?
ಏ ಐರು.
ಅಲ್ಲಿ ನೋಡಲ್ಲ.
ಜೇನು.
ಕಸೈ.
ಐರಾ.
ಕಸೈ ಮರಿ, ಅಲ್ಲಿ ನೋಡಲ್ಲ.
ಐರಾ ಐರಾ.
ಅಲ್ಲಿ ನೋಡು, ಅಲ್ಲಿ ನೋಡು.
ನೋಡಿಲ್ಲ ಐರಾ.
ಅಳಾಕ್ ಬಂದ.
ನೋಡ್ತಿಲ್ಲ, ಬಡಿತೇನೆ ನಿನ್ನ ಐರಾ. ಇಲ್ಲ ಇಲ್ಲ ಇಲ್ಲ, ಬಡಿದಿಲ್ಲ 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 ಬಡಿದಿಲ್ಲ. ಹುಚ್ಚಾಗ ನಮ್ಮಪ್ಪ.
ಲಘು ದೊಡ್ಡವ್ರಾಗ್ಬೇಕ, ಹೌದಲ್ಲ? ಅದ ಹೇಳ್ತ ನಾನು, ಲಘು ಲಘು ದೊಡ್ಡವ್ರಾಗ್ಬೇಕ, ಕಾಣಿಸ್ಬಾರ್ದಂಗ, ಹೌದಲ್ಲ? ಕರೆಕ್ಟ್ ಇಲ್ಲ? ಲಘು ಲಘು ದೊಡ್ಡವ್ರಾಗ್ಬೇಕು, ನಿಮ್ಮ ಅವ್ವ ನೌಕರಿಗೆ ಹೋಗ್ಬೇಕು, ನಿಮ್ಮ ಅಪ್ಪ ನೌಕರಿಗೆ ಹೋಗ್ಬೇಕು.
ನೋಡಪ್ಪ.
ಓ
ದೊಡ್ಡದಾತ ಏನ, ನಂಗೆ ಫುಲ್ ಏಜ್ ಆಗಿರ್ತದ ಅಂತ ಅನ್ಕೋ, ನಂದು ಡಿಶ್ಕ್ಯಾಮ್ ಆತಂತ ಅನ್ಕೋ, ಈಗೆಲ್ಲ ಸೆಟ್ಲ್ ಆಗಿರ್ತದ ಏನ. ಪಾಪ ಇದ್ರ ಬರ್ತಡೇ ಮಾಡ್ಕೊಳಕ ಆಗಲ್ಲ, ನನ್ನ ನೆನಪ್ನಾಗ ಇದ್ ಬಿಡ್ತದ.
ಈ ಏನಾರು ಇಷ್ಟು ಮಾತಾಡ್ತಿ?
ನಂಗೆ ಇನ್ನೂ ಶಾಕ್ನಾಗ ಅದನ್ನ ಇದು ಫೋರ್ತ್ ಅಂತ, ನಾ ಫಿಫ್ತ್ ಅಂತ. ಅಂದ್ರೆ ಏನೋ ಮಾಡೋದಿತ್ತಂದ್ರು ಒಂದ ಬರ್ತಡೇ ಆಗ್ತದ.
ಒಂದ
ಆಬ್ವಿಯಸ್ಲಿ ಮಗಳ ಬರ್ತಡೇ ಮಾಡ್ತೀನಿ ನಾ. ಹಾ, ಹೆಂಡತಿನ ಬರ್ತಡೇ ಮಾಡ್ತೀನಿ.
ಐಡಿಯಾ ಕೊಟ್ರಲ್ಲ ಒಬ್ರು.
ಏನು ರಾತ್ರಿ ಮಾಡ್ಬಿಡುದ?
11:59 ಸ್ಟಾರ್ಟ್ ಮಾಡೋದ, ನಿಂದ ಆಕತ್ತೆ 12ಕ್ಕೆ, ಅದ್ರದ್ದು ಆಕತ್ತೆ 12ಕ್ಕೆ, ನಿಂದ ಆಕತ್ತೆ.
ನಾ ಅದನ್ನ ಹೇಳ್ತೇನೆ, ಒಂದ ಬರ್ತಡೇ ಮಾಡ್ಬಿಡ್ತಿ.
ಏನು ತಪ್ಪೈತಿ ಗ್ರ್ಯಾಂಡ್ ಒಂದ ಮಾಡಿದ್ರು ಎವ್ರಿ ಟೈಮು?
ನೀ ನನಗೆ ಏನ್ ಹೇಳಿದ್ರಿ, ನಿನ್ ಬರ್ತಡೇಗೆ ಒಂದ್ ತೊಲಿ, ನನ್ ಬರ್ತಡೇಗೆ ಒಂದ್ ತೊಲಿ, ನನ್ನ ಮಗಳ ಬರ್ತಡೇಗೆ ಒಂದ್ ತೊಲಿ.
ಅದು ತೊಗೊಳೋದು ಬೇರೆ, ಅದು ಬೇರೆ, ಅದು ತೊಗೊಳೋದ್ರಾಗ ಸಂಬಂಧ ಇಲ್ಲದು.
ಯಾವ ಓವರ್ the ನೈಟ್ನಾಗ 1 ಲಕ್ಷ ರೂಪಾಯಿ ಹಾರಿಸ್ತೇನೆ ನೋಡು ಬಂಗಾರ.
ಹಾರ್ಸಾತಿಲ್ಲ, ಸೇವಿಂಗ್ ಫ್ಯೂಚರ್.
Future saving.
ಕಾಣಬಾಳದಂತೆ ತಂದಾನೋ ಏನು ತಂದಾನೋ ಹೇತ್ ಬಂದಾನೋ. ಸಾಕು ಸಾಕ್ರಿ, ಭಾಳ ಬೇಡ, ಹಂಗೆ ಉಯ್ಯಿ ಅಂತ ಹಾಕ್ತಿಲ್ಲ, ಬೇಡ. ಅಭಿಷೇಕ, ಎದಕ್ಕೆ ಮತ್ತು ನಿಮ್ಮ ಅಜ್ಜಿನ ಬಿಟ್ಟು ಬರಕ್ಕೆ ಹೋದ, ಮತ್ತೆ ಕರ್ಕೊಂಬಂದಿಲ್ಲ ಅಲ್ಲಿ? ಇದಕ್ಕಿದ್ದಂಗೆ ಹೇಳಾತನ ನಗತಿಲ್ಲ. ಓದಿ ಹೋಗಿ ಶಾಂಡ್ಗದವು ತಿನ್ನೋಣ ಬಡ ಬಡ.
ಏನು?
ಸುಡ್ದ ಮಾಡ್ರಿ, ಗಾಡಿ ಎಲ್ಲ ಸುಟ್ಬಿಟ್ರೆ ಹೋಗ್ಲತ್ತ.
ಅವು ನೆದರ್ಗೊಂಬೆ.
ನೆದರಾಗಿತ್ತು ಪಾಪ, ನೆದರ್ಗೊಂಡು.
ಸ್ವಲ್ಪ ಚಹಾ ಮಾಡ್ರಿ ಯಾರೋ ಒಬ್ರು. ಸ್ವಲ್ಪ ಅಲ್ಲ ಯಾಕೆ ಮಾಡ್ರಿ, ಯಾಕೋ ಮೂಗ್ ಕಟ್ಟಾಡ್ಸತ್ತ.
ಅಲ್ಲ, ಇದ್ರಾಗ ತೊಡ್ತಾನೆ ಶುಂಠಿ.
ಶುಂಠಿ.
ಶುಂಠಿ ಬೇತಿ.
ಕುಚು ಕುಚು ಕುಚು.
ಹಾಕಿ ಮಾಡ್ತೀನಿ.
ನಮ್ಮ ಪಾಪುಗೆ ಆರಾಮಿಲ್ಲ ಅಂತ ಸ್ವಲ್ಪ.
ಕರಿತೇನೆ ತಡಿ.
ನೋಡ್ರಿ, ಸೌದತ್ತಿ ಕೂಡ ಎಷ್ಟು ಮಸ್ತ್ ಮಾಡ್ಯಾರ. ದವಾಖಾನಿಗೆ ಹೊಂಟೇವೆ ಆ್ಯಕ್ಚುಲಿ ನಾವು ಇವಾಗ. ಭಾರಿ ಕಾಣತ್ ಬಿಡ.
ಕಂಟಿನ್ಯೂಸ್ ಹೋಟೆಲ್ಗಳು ಅದಾವ ರೀ, ಪಾರ್ಕಿಂಗ್ ಮಾಡಕ್ಕೆ ಕೊಡವಲ್ರಿ, ಸಿಟಿ ಹೊಡೆದು ಒಳಗೆ ಕರ್ಯಾಕದ್ ಬಿಟ್ಟಾರ. ನಾವು ಬಂದಿರೋದು ಇಲ್ಲಿ ದವಾಖಾನಿಗೆ ಹೊಂಟಾರ ನೋಡ್ರಿ ಇಬ್ರು. ಹೆವಿ ಗ್ರೋ ಆಗೈತೆ ಬಿಟ್ರಪ್ಪ ಸೌದತ್ತಿನೂ, ಅನ್ಕೊಂಡಿರ್ಲಿಲ್ಲ ನಾನು. ಇವ್ರಿಗೆ ದೋಸೆ ತಿನ್ನಂಗಾಗೈತಂತ. ಸೊ ಇಲ್ಲೇ ಹೋಟೆಲ್ ಶಿವಾನಿ ಅಂತ ನೋಡ್ರಿ. ಐಶ್ವರ್ಯನೋ ಸ್ಕೂಲಿಗೆ ಹೊಂಟಾಗ, ಸ್ಕೂಲ್ಗೆ ಹೊಕ್ಕಿದ್ಲಲ್ಲ, ಅವಾಗ ಮುಂಜಾನೆ ಮುಂಜಾನೆ ಎದ್ದು ಅವ್ರ ಮಮ್ಮಿಗೆ ಎಲ್ಲಿ ಅಡುಗೆ ಮಾಡಕ್ಕೆ ಹಚ್ಚೋದು ಅಂಥೇಳಿ ಅವ್ರ ಡ್ಯಾಡಿ ರೊಕ್ಕ ಕೊಡ್ತೀರಂತ, ಆವ ಅಭಿಷೇಕ್ ಆ್ಯಂಡ್ ಐಶ್ವರ್ಯ ಇಬ್ಬರು ಕೂಡಿ ತಿಂತಿರಂತ. ಸ್ಕೂಲ್ನಾಗಿದ್ದಾಗ ವೀಕ್ಲಿ 500 ಪಾಕೆಟ್ ಮನಿ ಅಂತ. ನಾ ಅಂದೆ, ನಾನು PUC ಇದ್ದಾಗನು ನನ್ನ ಪಾಕೆಟ್ ಮನಿ ಮಂತ್ಲಿ 500 ಇತ್ತು. ವಾ ತೋರ್ ಎಂಜಾಯ್. ಬಾಬಾ ಗುಡಿಗೆ ಬಂದವ್ರು ಇಲ್ಲೇ, ಎಲ್ಲಿ ಹೇಳ, ಸೌದತ್ತಿನಾಗ. ಸೊ ಭಾರಿ ಭಾರಿ ಅದ ಐತೆ ನೋಡ್ರಿ ಸೌದತ್ತಿ. ಇಷ್ಟು ದೊಡ್ಡದೈತೆ ನಂಗೆ ಗೊತ್ತೇ ಇಲ್ಲ. ಅಂದ್ರೆ ಗೊತ್ತಿತ್ತು, ಬಟ್ ಇಷ್ಟು ದೊಡ್ಡದೈತೆ ಅಂತ ಇವತ್ತೇ ಗೊತ್ತಾಗಿದ್ದು. ಅದೇನು ಮತ್ತು ಇದೇನು
ಇಲ್ಲೆಲ್ಲ ಗುಡಿ ಮಾಡ್ಯಾರ.
ಅಮೇಝಿಂಗ್.
ಇದು ಹ್ಮ್.
ಪೂರ್ಣನಾಗ ಐತಲ್ಲ ಪುಣೇಶ್ವರ ದತ್ ಮಂದಿರೇಶ್ವರ್ ಈಶ್ವರ್ ಪರಮೇಶ್ವರ್. ಓಂ ನಮಃ ಶಿವಾಯ ಶಿವಾಯ. ಓ ಸಾಯಿಬಾಬಾ ಮಂದಿರ ಇಷ್ಟು ದೊಡ್ಡದೈತೆ ಗುಡಿ.
ಹೊಡ್ಕೊಂಡ್
ಸೊ ಯಾರ್ಯಾರು ಸೌದತ್ತಿಯಿಂದ ಈ ವ್ಲಾಗ್ ನೋಡತ್ತೀರಿ ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇಳ್ರಿ. ಆಮೇಲೆ ಯಾರ್ಯಾರು ಸೌದತ್ತಿಯ ಈ ಸಾಯಿಬಾಬಾ ಗುಡಿಗೆ ಬಂದಿರಿ ತಡೀರಿ, ತೋರಿಸ್ರಿ ಪಾಪನ್. ನಮ್ಮ ಪಾಪು ಆಶೀರ್ವಾದ ಮಾಡಕ್ ಬಂದೈತಿ.
ಇಲ್ಲೇ ಅದಾರ ಅಜ್ಜ, ಅಮ್ಮ, ಅವ್ರು ಎಲ್ಲರೂ ಇಲ್ಲೇ ಅದಾರ.
ಏನ್ರಿ?
ಅಭಿ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಒಂದು ವೀಕ್ಷಕರೇ. Good morning from Karikatti. ಈಗ ನೋಡ್ರಿ, ನಾಸ್ಟಾಲ್ಜಿಕ್ ಅನಿಸುತ್ತೆ. 90s kid ಅಂದ್ರೆ ಹೆಚ್ಚು ಕಡಿಮೆ ನನ್ನ ಏಜ್ ಗ್ರೂಪ್ದವ್ರಿಗೆ ಈ ಬೈಕ್ ಅಂದ್ರೆ ಫುಲ್ ವಾವ್ ಅಂತಿತ್ತು. ಯಾವುದೋ ಒಂದು ಮೂವಿ ಬಂದಿತ್ತು, ಆ ಮೂವಿನಾಗ ಇದನ್ನ ತೊಗೊಂಡಿದ್ರು ಈ ಬೈಕ್. ಅವಾಗಿಂದಂತೂ ಫುಲ್ ಹವಾ ಆಗ್ಬಿಟ್ಟಿತ್ತು ಈ ಬೈಕ್.
ಏನು ಮಾಡಿದೆ ಸಲುವಾಗಿ ನಂಗೆ ಲೈಕ್ ಹಾಕೋದು ಮಾಡಿದ್ರು ಏನು ಹಂಗೆ ಮಾಡಿದ್ರು
ಲೈಕ್.
ನೋಡ್ರಿ, ಅಷ್ಟು ಕಾಳಜಿ ಮಾಡ್ತಾರೆ ಮತ್ತೆ ಇವ್ರು. ನಾವು ಕಾಳಜಿ ಮಾಡ್ಬೇಕಂದ್ರೆ ಮನೆಗೆ ಬರಂಗಿಲ್ಲ ಅವ್ರು ಇರಾಕ.
ನಾಳೆ ಸಸಿ ಮಾಡಿದ್ದೆ ಅಂದ್ರೆ ಬರ್ತಾನೆ.
ಯಾಕೆ ನಕ್ಕಿ ನೀನು? ಹಾಂ, ಇಬ್ರು ನಕ್ರಿ ಅಂಥದ್ದೇನಂದ್ರಿ ನೀವು?
ಅವ್ರಿಬ್ರಿಗೆ
Memory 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 transfer ಮಾಡೋದು ಇದಾಗ್ತಿರ್ತದೆ ವರ್ಕ್. ಬೆಳಗಾವಿಗೆ ಹೋಗುವ ಸಮಯ ಬಂತು ಆ್ಯಂಡ್ ನಮ್ಮ ಪಾಪುಗೆ ಬಾಯ್ ಬಾಯ್ ಹೇಳುವ ಸಮಯ ಬಂತು. ನಮ್ಮ ಪಾಪು ಅವರ ಮುತ್ತಜ್ಜಿ ಬಂದು ಕೂತಿದ್ದಾರೆ. ಚಲೋ ಬಾಯ್.
ಚಲೋ.
ಏನ್ರಿ
ಬೆಳಗಾವ್.
ನಮ್ ಡಿಸ್ಟಿಕ್ ಅಲ್ಲ.
ಹೋದ್ರ ನಮ್ಮ ಅತ್ತೆಯವ್ರ ಏನಾಗ್ತೀರಿ ಬೆಳಗಾವ್?
ಬೆಳಗಾವ್ನಾಗ ಏನಾರ ಐತನ ಪಾಸಿಬಿಲಿಟಿ? ನಮ್ ಡಿಸ್ಟಿಕ್ ಅಲ್ಲ, ಏನು ಇಲ್ಲ ಅಂತಂದ್ರೆ.
ಚಲೋ, let's go back to Belagavi. Actually ಒಂದು ನಿಮಗೆಲ್ಲ ಗೊತ್ತೈತಿ, ಬೈಕದ್ದು ತೊಗೊಳ್ಳೋ ಪ್ಲ್ಯಾನ್ ಇತ್ತು, ಇವಿ ಸ್ಕೂಟರ್ ಬೈಕ್ ಅಂದ್ರೆ. ಸೊ ಹೋಗೋಣಂತ, ಎಲ್ಲಿ ಏನು ಯಾವಾಗ ತೋರಿಸ್ತೀನಿ ನಿಮ್ಗೆ. ಇದು ಒಂದು ಗಾಡಿ ನೋಡಕ್ಕೆ ಬಂದೇವಿ, ರಿವರ್ ಇಂಡಿಯಾ ಅಂಥೇಳಿ. ಸೊ ನೋಡೋಣಂತ ಯಾವ್ದು ತೊಗೋತೇವಿ, ಏನು ಏನೋ ಡಿಫ್ರೆಂಟ್ ಐತಿ, ಭಾಳ ಸ್ಪೇಷಿಯಸ್ ಆಮೇಲೆ ಇದ್ರ ಗಾಡಿ ಐತದ. ಸೊ ಪಟ ಪಟ ಇಲ್ಲಿ ನಮ್ಮ ಶೂಟು ನಡೆದತ್ತೆ. ಫೈನಲಿ ಇಲ್ಲೇ ಬಂದೇವೆ, ಪಟ ಪಟ ಶೂಟ್ ಮುಗಿಸ್ಕೊಳೋಣಂತ. ಹೆಲ್ಮೆಟ್ ಹಾಂ ಹಾಂ
ನೀವೇ ಕೊಟ್ಟೇನ್ರಿ.
ಹೊಸದೈತೆ, ಚಲೋ ಆತು.
ಹೌದು, ಹೊಸದ.
ಆಲ್ ರೈಟ್ ಸ್ನೇಹಿತರೆ, ಹಿಂಗಿತ್ತು ನಮ್ಮ ಲಾಗ್. ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ಜ್ಯೋತಿಯವರಂತರ baby ನೇಮ್ ಏನು ಅಂತ ಹೇಳ್ತೇನೆ ತಡೀರಿ. ಈ ವ್ಲಾಗದ ಕ್ಯಾಪ್ಷನ್ ಅದನ್ನೇ ಇಟ್ಟೇನೆ. ಫಂಕ್ಷನ್ ಸೂಪರ್ ಆಯ್ತಾ ಅಂತ ಇದ್ದಾರೆ ಅನಿತಾ ಅವರು. Thank you so much. Aishu showing her face, looking so cute, very natural, yummy food ಅಂತ ಇದ್ದಾರೆ. Thank you so much ಎಲ್ಲರಿಗೂ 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 thank you thank you thank you so much ಅಂತ ಹೇಳ್ತಾ ಈ ವ್ಲಾಗ್ ಮುಗ್ಸೋಕ್ಕಿಂತ ಮುಂಚೆ ತುಂಬ ಜನ ಕೇಳ್ತಾ ಇದ್ರಿ ಹೆಸರು ಏನಿಟ್ರಿ, ಹೆಸರು ಏನಿಟ್ರಿ ಅಂತ. ಸೊ ಸ್ಕೂಲ್ನಾಗ ಅಲ್ಲೆಲ್ಲ ಕರಾಕ್ ಐರಾ ಅಂತ ಇಟ್ಟೆ. ಸ್ಕೂಲ್ನಾಗ ಅಂದ್ರೆ ಹೆಸರು ಬರ್ಸಾಕ ಆ್ಯಕ್ಚುಲಿ ಬರ್ತ್ ಸರ್ಟಿಫಿಕೇಟ್ದಾಗ. ಆ್ಯಂಡ್ ನಿಕ್ ನೇಮ್ ಅಲ್ಲ, ಆ್ಯಕ್ಚುಲಿ ಕರಿಯೋ ನೇಮ್ ಅಂದ್ರೆ ಎಲ್ಲ ಈಗ ನೀವು ಯೂಟ್ಯೂಬ್ನಾಗ ಆಗಲಿ ಎಲ್ಲ ಕಡೆ ಆಗಲಿ ಅಥವಾ ಮನ್ಯಾಗೂ ಆಗಲಿ ಕರಿಯೋ ಜೇನು ಅಂಥೇಳಿ. ಸೊ 50-50. ನಾಳೆ ಮತ್ತೆ ಸಿಗೋಣಂತ ಶಾರ್ಪ್ 8 ಗಂಟೆಗೆ. Until then have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು. ದೇವರು.